ಇಂಗ್ಲೆಂಡ್, ಫ್ರಾನ್ಸ್ ಎಲ್ಲ ಇಂಗ್ಲೆಂಡಲ್ಲಿ ಅಪ್ಪ ಮಗ, ಇದು ತಾಯಿ ಮಗ ಮ ಅಪ್ಪ ಎಲ್ಲ ಬರ್ತೀವಿ.
ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel. ಗುರು ಇವತ್ತು ಮಧ್ಯಾಹ್ನ ಊಟದ ಟೈಮು ಯಾವ ಜಾಗಕ್ಕೆ ಬಂದಿದ್ದೀವಿ ಅಂದರೆ Peenya S B M circle opposite Varun Motors ಎದುರುಗಡೆ ಇರುವಂಥ ಶ್ರೀ ಅನ್ನಪೂರ್ಣ ಮೀನೂಟ ಗೈಸ್. ಏನಿಲ್ಲಿ ಸ್ಪೆಷಲ್ ಅಂದರೆ ಒಂದು ಪ್ರಾಪರ್ ಉಡುಪಿ ಮಂಗಳೂರು ಶೈಲಿಯ ಊಟನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಸ್ಟ್ರೀಟ್ಸಲ್ಲಿ ಯಾವ್ಯಾವ ವೆರೈಟಿ ಫುಡ್ಸ್ ಇಲ್ಲಿ ಸಿಗುತ್ತಂದರೆ ನೀರು ದೋಸೆ, ವೆರೈಟಿ ಆಫ್ ಮೀನುಗಳು, ತವಾ ಫ್ರೈ, ಫಿಶ್ ಸಾರು, ಮುದ್ದೆ, ಬಾಯ್ಲ್ಡ್ ರೈಸು, ವೈಟ್ ರೈಸು, chicken ವೆರೈಟಿಯಲ್ಲಿ ಸುಮಾರು ಐಟಮ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಲೋಕಲಿ ತುಂಬಾ ತುಂಬ ಪಾಪ್ಯುಲರ್ ಆಗಿದೆ ಅಂತ ಹೇಳ್ಬೋದು ಗೈಸ್. ಟೈಮಿಂಗ್ಸು ಹನ್ನೆರಡು ಗಂಟೆಗೆ ಬಂದರೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ, ಜಸ್ಟ್ ತ್ರೀ ಅವರ್ಸಲ್ಲಿ ಟೋಟಲ್ ಐಟಮ್ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಂಜೆ ಇರಲ್ಲ, ಬರೀ ಮಧ್ಯಾಹ್ನ ಮಾತ್ರ ಸರ್ವ್ ಮಾಡ್ಕೊಂಡು ಬರ್ತಿದ್ದಾರೆ ಗೈಸ್. ಸೊ ಮಧ್ಯಾಹ್ನ ಊಟಕ್ಕೆ ಬಂದಿದ್ದೀವಿ, ಹೋಗೋಣ ಅವ್ರ ಹತ್ರ ಮಾತಾಡಿಸಿ ಯಾವ್ಯಾವ ವೆರೈಟಿ ಸಿಗುತ್ತೆ ಅಂತೆಲ್ಲ ಕೇಳಿ ತಿಳ್ಕೊಂಡು ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರಿದೇ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಲೆಶಾಟ್ ಬನ್ನಿ ಹೋಗೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಅನ್ನಪೂರ್ಣೇಶ್ವರಿ ಮೀನೂಟ ಯಾವಾಗಿಂದ ಮಾಡ್ತಾ ಇದ್ದೀರಾ?
ಹೌದು, ಆಲೆ ಆಯ್ತು, ಇಪ್ಪತ್ತೆಂಟು ವರ್ಷ ಆಯ್ತು.
ಇಪ್ಪತ್ತೆಂಟು ವರ್ಷ.
ಇಪ್ಪತ್ತೆಂಟು ವರ್ಷ ಆಯ್ತು.
ಹಾಂ ಹಾಂ ಪ್ರಾಪರ್ ಯಾವುದು ನಿಮ್ದು ಊರು?
ನಮ್ಮದು ಉಡುಪಿ.
ಹಾಂ ಹಾಂ ಸೇಮ್ ಆ ಸ್ಟೈಲೇ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಹೌದು.
ಏನೇನು ಸಿಗುತ್ತಿಲ್ಲಿ?
ಮುದ್ದೆ, ಚಪಾತಿ, ನೀರು ದೋಸೆ, ಬಾಯ್ಲ್ಡ್ ರೈಸ್, ವೈಟ್ ರೈಸ್, ಆಮೇಲೆ ಸಾಂಬಾರು, ತರಕಾರಿ ಸಾರು, ಮೀನು ಸಾರು, ಚಿಕನ್ ಸಾರು, ಮೀನು ಫ್ರೈ, ಚಿಕನ್ ಫ್ರೈ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ. ಓ ಓ ಹೋಟ್ಲು ಮಾತ್ರ ಚಿಕ್ಕದು, ಐಟಮ್ ಸಿಕ್ಕಾಪಟ್ಟೆ ದೊಡ್ಡದಿದೆ. ಹಾಂ ಹಾಂ ಮೀನು ಯಾವ್ಯಾವ ಥರ ಸಿಗುತ್ತಿಲ್ಲಿ?
ಮೀನು ನಾವು ನಾಲ್ಕು ಥರದ್ದು ಹಾಕ್ತೇವೆ. ಅಲ್ಲಿ ಒಂದೊಂದು ಸಲ ಬಂದಿರಲ್ಲ, ಒಟ್ಟಿಗೆ ನಾಲ್ಕು ಥರದ್ದು ಹಾಕ್ತೇವೆ.
ಹ್ಞೂ
ರೂಪ್ಚನು, ಮತ್ತಿ, ಬಂಗಡೆ, ಕೊಕ್ಕರೆ ಇದೆಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ. ರೂಪ್ಚಂದ್ ಮಾತ್ರ ಕೆರೆ, ಮಿಕ್ಕಿದೆಲ್ಲ ಸಮುದ್ರದ ಮೀನೆ.
ಸಮುದ್ರದೇ, ಸಮುದ್ರದ ಎಲ್ಲ ಸಮುದ್ರ.
ಓಕೆ. ಇಷ್ಟು ಸುಮಾರು ಐಟಮ್ ಹೇಳಿದ್ರಲ್ಲ, ನಮ್ಮಲ್ಲಿ ಬಂದರೆ ಇದು ಖಂಡಿತ ಟ್ರೈ ಮಾಡ್ಬೇಕಂದ್ರೆ ಯಾವ ಐಟಮ್ ಹೇಳ್ತೀರಾ?
ಹೌದು. ನಿಮ್ಗಾ?
ಹ್ಞೂ ಹೊಸಬ್ರು ಬರ್ತಾ ಇದ್ದಾರೆ ನಿಮ್ಮ ಹೋಟ್ಲಿಗೆ, ಇದು ನಮ್ಮಲ್ಲಿ ಖಂಡಿತ ಬಂದವ್ರು ಟ್ರೈ ಮಾಡ್ಬೇಕಂದ್ರೆ ಯಾವ ಐಟಮ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ?
ಹಾಂ ಹಾಂ. ಅವು ಚಿಕನು, ನೀರು ದೋಸೆ, ಮೀನು ಮೀನು ಹಾಂ ಮೀನು.
ನೀರು ದೋಸೆ ತುಂಬ ಚೆನ್ನಾಗಿ, ಹಾಂ ತುಂಬ ಚೆನ್ನಾಗಿರುತ್ತೆ. ಓಕೆ. ಐಟಮ್ ಎಲ್ಲ ರೆಡಿ ಆಗೋದೆಲ್ಲ ಮನೇಲೇನಾ?
ಹಾಂ, ಮನೆಯಲ್ಲೇ. ಇದು ಮಾತ್ರ ಒಂದು ಬಂದು ಇಲ್ಲಿ ಫ್ರೈ ಮಾಡ್ತೇವೆ, ಮಿಕ್ಕಿದೆಲ್ಲ ಮನೆಯಲ್ಲೇ ಮಾಡ್ಕೊಂಬರ್ತೀವಿ.
ತವಾ ಫ್ರೈ ಇಲ್ಲೇ ಬಿಸಿ ಬಿಸಿ ಕೊಡ್ತೀರಾ?
ತವಾ ಫ್ರೈ ಇಲ್ಲೇ ಮಾಡ್ತೀವಿ
ಓಕೆ. ಆ್ಯಂಡ್ ಇದರ ಟೈಮಿಂಗು?
ನಾವು. ಅನ್ ಇಲ್ಲಿಗೆ ಬರೋದಾ ಹನ್ನೆರಡು ಗಂಟೆ, ಮೂರುವರೆ, ಎರಡೂವರೆ ಲಾಸ್ಟ್ ಖಾಲಿ.
ಹಾಂ, ಹನ್ನೆರಡು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ? ಅಷ್ಟು ಬೇಗ ಖಾಲಿ? ಸಂಜೆ ಇಲ್ಲ?
ಅಲ್ಲ, ಹಾಂ, ಎರಡೂವರೆ.
ಓ, ಬರೀ ಎರಡೂವರೆ ಅವರ್. ಹಾಂ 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 ಇದರ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ, ಅಡ್ರೆಸ್?
ಅದು ಅವನೇ ಹೇಳ್ಬೇಕು, ನನ್ಗೆ ಗೊತ್ತಿಲ್ಲ.
ಹೌದಾ, ಸರಿ ಸರಿ.
ಹಾಂ.
ಸರ್ ನಮ್ಮ ನಮಸ್ತೆ, ನಮ್ಮ ಹೆಸರು ಸುನಿಲ್ ಅಂತ.
ಓಕೆ.
ಇದು ಎಸ್ ಬಿ ಎಂ ಸರ್ಕಲ್. ಅಂದರೆ ಹಾಂ, ಟಿ ಎಸ್ ಕ್ರಾಸಿಂದ ಮೇಲ್ಗಡೆ ಬಂದರೆ ಎಸ್ ಬಿ ಎಂ ಸರ್ಕಲ್ ಸಿಗುತ್ತೆ, Bharat petrol bunk opposite sir.
ಹ್ಞೂ ಎಸ್ ಬಿ ಎಂ ಸರ್ಕಲ್. ಹಾಂ Okay. Authentic ಮಂಗಳೂರು ಸ್ಟೈಲ್ ಊಟ.
ಹಾಂ ಸರ್.
ಓಕೆ, ಆ್ಯಂಡ್ ಇಲ್ಲಿ ಯಾವ್ಯಾವ ಐಟಮ್ ಇದೆ ಅಂತ ಹೇಳ್ತೀರಾ?
ಸರ್ ಇದರಲ್ಲಿ ಇವಾಗ ಬಂಗಡೆ ಮೀನಿದೆ ಸರ್ ಇದರಲ್ಲಿ.
ಬಂಗಡೆ ಮೀನು, ಫಿಶ್ ಸಾರು.
ಹಾಂ ಸರ್, ಬಂಗಡೆ ಮತ್ತಿ. ಹಾಂ ಸರ್, ಇದಕ್ಕೆ ನಾವು ರೆಗ್ಯುಲರಾಗಿ ಹಾಕೋದು ಬಂಗಡೆ ಇಲ್ಲ ಮತ್ತಿ ಸರ್.
ಹಾಂ ಹಾಂ ಓಕೆ, ಎಷ್ಟು ಕಾಸ್ಟ್ ಇದು?
ಸರ್ ಇದು ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಫಿಕ್ಸೆಡ್ ಇಲ್ಲ.
ಹಾಂ, ಫಿಕ್ಸೆಡ್ ಇಲ್ಲ, ಅದ್ರ ಮೇಲೆ.
ಅಂದರೆ ಮೀನು ಯಾವ ಸೈಜ್ ಇರುತ್ತೋ ಅದ್ರ ಮೇಲೆ. ಹಾಂ,
ಓಕೆ, ನೆಕ್ಸ್ಟು
ಇದು ಚಿಕನ್ ಸಾರು, ಓನ್ಲಿ ಬರೀ ಗ್ರೇವಿ ಮಾತ್ರ ಇದು, ಜಸ್ಟ್ ಗ್ರೇವಿ ಮಾತ್ರ.
ಬರೀ ಗ್ರೇವಿ, ಶೇರ್ವಾ ಟೈಪ್.
ಹಾಂ ಸರ್ ನಿಮಗೆ.
ಓಕೆ,
ಆಮೇಲೆ ಇದು ಮೊಟ್ಟೆ ಇದೆ, ಇಲ್ಲಿ
ಮೊಟ್ಟೆ. ಓಕೆ,
ಮುದ್ದೆ ಇದೆ.
ಮುದ್ದೆ. ಹಾಂ,
ಆಮೇಲೆ ವೆಜ್, ಯಾರನ್ನ ವೆಜ್ ಅವ್ರು ಇರ್ತಾರಲ್ಲ, ಹಾಂ ಫೈವ್ Members ಬಂದಿದ್ದಲ್ಲಿ ಯಾರನ್ನ ಪಾಪ ಒಬ್ರು ವೆಜ್ ಇದ್ರೆ ಡಿಸಪಾಯಿಂಟ್ ಆಗಬಾರ್ದಲ್ಲ, ಅವ್ರು ಬೇಜಾರು ಆಗಬಾರ್ದು ಅನ್ನೋದಕ್ಕೋಸ್ಕರ ಅವ್ರು ಒಬ್ರಿಗೆ ವೆಜ್ ಇರುತ್ತೆ sir.
ಸೊ ಅವ್ರಿಗೆ ವೆಜ್ item. Okay, done done done. Okay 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 and ಮೀನಲ್ಲಿ?
ಬನ್ನಿ ಸರ್. ಸರ್ ಇದು ಮೀನಲ್ಲಿ ದಿನ ಒಂದೊಂದು ರೇಟ್ ಚೇಂಜ್ ಆಗುತ್ತೆ.
ಹ್ಞೂ ಓಕೆ, ಹಾಂ,
ನಾನು ಫಿಕ್ಸೆಡ್ ಅಂತ ಹೇಳಲ್ಲ, ಯಾಕಂದರೆ ದಿನ ಒಂದು ಸೈಜ್ ಬಂದಾಗ ಅವಾಗ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಬಂದಾಗ ಜಾಸ್ತಿ ಆಗುತ್ತೆ.
ಆ ಥರ. ಓಕೆ
ಇದು ಬಂದ್ಬಿಟ್ಟು ರೂಪ್ಚಾನು, ಅದು ಬಂಗಡೆ.
ಓಕೆ, ಹಾಂ ಹಾಂ, ಯಾವ್ದಾವುದು?
ಇವತ್ತು ಎರಡೇ ಮೀನು ಹಾಕಿರೋದು, ಇವತ್ತು ಬಂಗಡೆ ಹಾಕಿರೋದು.
ರೂಪ್ಚಂದು ಮತ್ತು ಬಾಂಗ್ಡ. Okay okay.
ಆಮೇಲೆ ನೆಕ್ಸ್ಟ್ ಸರ್ ಇಲ್ಲಿ
ಇಷ್ಟು ಅಮೌಂಟಿಂದ ಇಷ್ಟು ಅಮೌಂಟ್ ತನಕ ಅಂತ ಅಂದಾಜಾಗಿ ಎಷ್ಟಿರ್ಬೋದು ಮೀನು?
ಸರ್ ಸ್ಟಾರ್ಟಿಂಗ್ ಪ್ರೈಸ್ ನಾನು ಏಯ್ಟಿ ಇಕ್ಕಿರ್ತೀನಿ, ಎಂಬತ್ತು.
ಏಯ್ಟಿಂದ. ಹಾಂ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಇಲ್ಲ ತೀರಾ ಕಮ್ಮಿ ಇತ್ತಂದರೆ ಅರವತ್ತು ಎಪ್ಪತ್ತು ರೂಪಾಯಿ, ಮತ್ತೆ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಓಕೆ, ಇಪ್ಪತ್ತು ರೂಪಾಯಿ. ಓಕೆ
ವೈಟ್ ರೈಸ್ ಇದೆ,
ಓಕೆ.
ಮತ್ತು ಬಾಯ್ಲ್ಡ್ ರೈಸ್ ಇದೆ.
ಓ, ಬಾಯ್ಲ್ಡ್ ರೈಸು ಮಾಡ್ತೀರಾ?
ಬಾಯ್ಲ್ಡ್ ರೈಸ್ ಇಲ್ಲಿ ಫಸ್ಟ್ ಕೇಳ್ಕೊಂಬರೋದು ಬಾಯ್ಲ್ಡ್ ರೈಸು, ನೀರು ದೋಸೆ.
ಹಾಂ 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 ಹಾಂ.
ಇವತ್ತು ಚಿಕನ್ ಸುಕ್ಕ ಮಾ ಇದು ಪೆಪ್ಪರ್ ಮಾಡಿದ್ದೀವಿ ಇವತ್ತು.
Okay, super. ಸುಕ್ಕಾನು ಮಾಡ್ತೀರಾ?
ಡೈಲಿ ಒಂದೊಂದು ಥರ, ಡೈಲಿ ಒಂದೊಂದು ಥರ.
ಹಾಂ ಹಾಂ.
ಇವತ್ತು ಪೆಪ್ಪರ್ ಮಾಡಿದ್ದೀವಿ, ನಾಳೆ ಚಿಕನ್ ಸುಕ್ಕ ಮಾಡ್ತೀವಿ.
ಓಕೆ, ಹಾಂ ಹಾಂ.
ಆಮೇಲೆ ಕರ್ಡ್ ಹಾಕಿ ಬರೀ ಮೊಸರು ಚಿಲ್ಲಿ ಎಲ್ಲ ಹಾಕಿ ಮಾಡ್ತೀವಿ, ಚೇಂಜ್ ಮಾಡ್ತೀವಿ.
ನಾವು ನಾಳೆ ಬಂದಿರಬೇಕಿತ್ತು. ಓಕೆ,
ನಾಳೆನೂ ಬನ್ನಿ, ಪರವಾಗಿಲ್ಲ, ತೊಂದರೆ ಇಲ್ಲ, ಕೊಡ್ತೀವಿ ಅದಕ್ಕೇನಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ನೀರು ದೋಸೆ.
ನೀರು ದೋಸೆ. ಓಕೆ, ಸೂಪರ್. ಹಾಂ, ನೀರು ದೋಸೆ ಅದಕ್ಕೆ ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಕೊಡಿ. ಹಾಂ, ಕೊಡಿ. ಒಂದು ಮೀನು ಇಟ್ಕೊಟ್ಬಿಡಿ ಹಂಗೆ, ಫ್ರೈ ಮೀನು. ಎಷ್ಟು ಆಫ್ ಇದು?
ಹಾಫ್ ಎಂಬತ್ತು ಎಂಬತ್ತು.
ಎಂಬತ್ತು ರೂಪಾಯಿ. ನಂಗೆ ಸಾಕು, ಜಾಸ್ತಿ ಬೇಡ. ಬಾಂಗ್ಡ, ಬಂಗುಡೆ.
ಬಂಗಡೆ ಬಂಗಡೆ ಬಂಗಡೆನೇ ಲಾಯ್ಕುಪ್ಪು.
ಹಾಂ, ಎಷ್ಟು ಬಾ ಬಂಗುಡೆ ಅಂತ ಹೇಳಿದ್ರೆ ಅದು ಅಮೌಂಟ್ ಎಂಬತ್ತು ಮೇಲೆ ಸ್ಟಾರ್ಟ್ ಆಗುತ್ತೆ. ನಾವು ಮೊದಲನೇ ಐಟಮು ಇಲ್ಲಿ ಶೂಟ್ ಬರೋಕ್ಕೆ ಮುಂಚೆನೇ ಪ್ಲ್ಯಾನ್ ಆಗಿದ್ದು ನಾನು ನೀರು ದೋಸೆ ಟ್ರೈ ಮಾಡಲೇಬೇಕಂತ ಬಂದಿದ್ದು. ಸಿಕ್ತು ಎರಡು ಪೀಸ್ ನೀರು ದೋಸೆ. ಅದಕ್ಕೆ ಚಿಕನ್ ಚೆನ್ನಾಗಿರುತ್ತೆ ಅಂತ ಹೇಳಿ ದಿನ ಚಿಕನ್ ಗ್ರೇವಿ ಚೇಂಜ್ ಮಾಡ್ತಾ ಇರ್ತಾರಂತೆ ಗೈಸ. ಸುಕ್ಕ ಟೈಪ್ ಇವತ್ತು ಚಿಕನ್ ಪೆಪ್ಪರ್ ಡ್ರೈ ಮಾಡಿದ್ದಾರೆ. ಸುಕ್ಕಾನು ಒಂದು ದಿವಸ ಮಾಡ್ತಾರೆ, ಇವತ್ತು ಮಾಡಿಲ್ಲ. ಜೊತೆಗೆ ಮ್ಯಾಂಡೇಟ್ರಿ ಆಗಿ ಒಂದು ಬಂಗುಡೆ, ಬಾಂಗ್ಡ, ಎರಡೆರಡು ಹೆಸರಿದೆ. ಮೀನು ತೊಗೊಂಡಿದ್ದೀನಿ, ತವಾ ಫ್ರೈ ಟೇಸ್ಟ್ ಮಾಡೋಣ. ಪ್ರಾಬಬ್ಲಿ ಎಲ್ಲ ಕಡೆ ಚಿಕ್ಕ ಚಿಕ್ಕ ನೀರು ದೋಸೆ ನೋಡಿದ್ರು, ಒಂದು ಒಳ್ಳೆ ದೊಡ್ಡ ಸೈಜ್ ನೀರು ದೋಸೆ ಅಂತಲೇ ಹೇಳ್ಬೋದು. ಚಿಕನ್ ಪೆಪ್ಪರ್ ಡ್ರೈ ತೊಗೊಂಡಿನಿ, ಎಷ್ಟು ಗ್ರೇವಿಯಾಗಿ ಸುಕ್ಕ ಟೈಪ್ ಮಾಡಿದಾರೆ ಅಂತ ನೋಡ್ಬೋದು. ಆ್ಯಂಡ್ ಬಾಂಗಡೆ ಮೀನು ಗೈಸ, ಮೇಲ್ಗಡೆ ಕೂಡ ಮಸಾಲ ಇದೆ. ಲಿಟ್ರಲಿ ನೀರು ದೋಸೆ ಒಟ್ಟಿಗೆ ಬಾಂಗಡೆ ಮೀನು ಕೂಡ ಹಿಡ್ಕೊಂಡು ತಿನ್ಬೋದು. ಬಟ್ ನಾವು ಚಿಕನ್ ಟ್ರೈ ಮಾಡೋಣ. ಹೇಗಿದೆ ನೋಡಿ ನೀರು ದೋಸೆ ಅಂತೂ ತಿಕ್ಕಾಗಿ ತಗೊಂಡು ಲಿಟ್ರಲಿ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ವಾವ್, it's so ತಿಕ್ಕು. ನೀರು ದೋಸೆ ಒಟ್ಟಿಗೆ ಟ್ರೈ ಮಾಡೋಣ. ಎಪಿಕ್ಕು, because ಇದು ಸುಕ್ಕಾನೆ, ಬಟ್ ಪೆಪ್ಪರ್ ಡ್ರೈ ಗೈಸ್. ಆ ತಿಕ್ಕು ಗ್ರೇವಿ ಮಸಾಲ ಇದೆಯಲ್ಲ, ಪೆಪ್ಪರ್ ಘಾಟು ಮತ್ತು ಗರಂ ಮಸಾಲ ಫ್ಲೇವರ್ ಅಂತೂ ಆನ್ ಪಾಯಿಂಟ್ಗೆ ಹೊಡಿತಿದೆ. ಮೀಟ್ ಅಂತೂ ನೆಕ್ಸ್ಟ್ ಲೆವೆಲು. ಒಂದು ಒಳ್ಳೆ ಟೇಸ್ಟ್ ನೀರು ದೋಸೆ ಅಂತ ಹೇಳ್ಬೋದು. ಒಂದು ಕಡೆ ಹುಳಿ ಬಂದ್ಬಿಟ್ಟಿರುತ್ತೆ ದೋಸೆ ಕೂಡ ಬೆಸ್ಟ್ ಆಗಿದೆ. ಬಂದರೆ ಅಂತೂ ಎರಡು ನೀರು ನೀರು ದೋಸೆ ಸಾಲಲ್ಲ, ಆರಾಮಾಗಿ ಮೂರರಿಂದ ನಾಲ್ಕು ಹೊಡಿಬೋದು. ಇವತ್ತು ಗುರುವಾರ, ಶುಕ್ರವಾರ ಬಂದರೆ ಚಿಕನ್ ಸುಕ್ಕ ಮಾಡ್ತಾರಂತೆ ಗೈಸ್. ಬಂದರೆ ಟ್ರೈ ಮಾಡಿ. ಓ ಮೈ ಗಾಡ್, ಪರ್ಸನಲಿ ಸುಮಾರು ವಿಡಿಯೋ ಹೇಳಿದ್ದೀನಿ, ಮಂಗಳೂರು ಸ್ಟೈಲ್ ಊಟ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಸ್ಟ್ರೀಟ್ಸಲ್ಲಿ ಸಿಗ್ತಾ ಇದೆ, ಮಸ್ಟ್ ಟ್ರೈ ಮಾಡಿ ಗೈಸ್, ಗ್ಯಾರಂಟಿ ಎಂಜಾಯ್ ಮಾಡ್ತೀರಾ. ಬಾಂಗಡೆ ಮೀನನ್ನ ತಗೊಂಡು ದೋಸೆ ಒಳಗಿಟ್ಟು ಒಂದು ಬೆಸ್ಟ್ ಬೈ ಟ್ರೈ ಮಾಡೋಣ. ಟಾಪ್ ನಾಚ್ ಟೇಸ್ಟು, ಒಂದು ನಾಟಿ ಸ್ಟೈಲ್ ಸಿಗುತ್ತೆ ನೀವು ಚಿಕನ್ ತಿನ್ಬೇಕಾದ್ರೆ. ಇದು ತಿನ್ಬೇಕಾದ್ರೆ ಲಿಟ್ರಲಿ ಒಂದು ಕರಾವಳಿ ಸ್ಟೈಲ್ ಗೈಸ್, ಫೀಲ್ ಮಾಡ್ತೀರಾ ನೀವಂತೂ. ಆ ಮಸಾಲ ಅಂತೂ ಲೈಟಾಗಿ ಓ ಹೊಗೆ ಹೋಗ್ತಾ ಇದೆ. ಫ್ರೈ ಮಾಡಿರ್ತಾರಲ್ಲ ತವಾ ಫ್ರೈ, ಲೈಟಾಗಿ ಕ್ರಿಸ್ಪಿ ಆಗಿದೆ, ಖಾರ ಖಾರ ಇದೆ. ನೀರು ದೋಸೆ ಇಟ್ಕೊಂಡು ಇಟ್ಕೊಂಡು ತಿಂದಾಗಂತೂ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ತೀನಿ. ಚಿಕನು ತೊಗೊಳ್ಳಿ, ಬಟ್ ಜೊತೆಗೊಂದು ಫಿಶ್ ಹಿಡ್ಕೊಂಡು ಟ್ರೈ ಮಾಡಿದ್ರೆ ಸೂಪರ್ ಆಗಿರುತ್ತೆ.
ಕೊಟ್ಟೆ
ಅಮ್ಮ
ಸರ್. ನಮ್ಮ ಮೂರು ರೈಸ್ ಕೊಡು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆಂಟಿ ನೀರು ದೋಸೆ ಇದೆಯಾ? ಆಂಟಿ ನೀರು ದೋಸೆ ದೋಸೆ ಇದೆಯಾ?
ಅದು
ಕೊಡಿ ಕೊಡಿ, ಎರಡು ದೋಸೆ ಕೊಡಿ. ಹಾಂ ಓಕೆ.
ಮೂರು ಕಟ್ಟಿಸ್ಬಿಡ್ತೀನಿ, ಅವ್ನು ಬರ್ಕೊಂತ ಇರ್ತಾನೆ. ಆಮೇಲೆ ಆಮೇಲೆ ಕಟ್ಟಿಲ್ಲ ಅಂದರೆ ಕೈಯೋ ಕೈಯೋ ಅಂತಾನೆ. ಬೈಲರ್ ಸಾಕು.
ಆಫ್, ಸ್ವಲ್ಪ ಆಫ್.
ಫಿಶು ಇಂದು
ಹಾಂ ಸಾಕು ನನಗೆ.
ಇದಕ್ಕೆ ಮೀನು ಸಾರು.
ಹಾಂ ಹಾಕು ಸರ್.
ಮೀನು ಮೀನು
ಮೀನು ಸಾರು ತಗೋಬೇಕಂತ ಸಜೆಸ್ಟ್ ಮಾಡ್ತಾ ಇದ್ದಾರೆ ನಮಗೆ.
ಮೀನು ಸರ್. ಹಾಂ ಕೊಟ್ಟೆ.
ಆ ಕಡೆ ಆ ಕಡೆ ಹೋಗಿ ಹಾಕು. ಒಂದೇ ಹಾಕೊಬೇಕು.
ಹಾಂ, ಮೀನು ಬೇಕಿತ್ತು ಇದ್ರದ್ದು ಬಂಗಡೆ.
ಹಾಂ, ಫಿಶ್ ಬೇಕಿತ್ತು. ಯಾವುದಿದೆ? ಹ್ಞೂ, ಒಂದು ಡನ್. ಎಸ್, ರೈಸು ನಿಮಗೆ ನಾರ್ಮಲ್ ವೈಟ್ ರೈಸು ಸಿಗುತ್ತೆ ಅಥವಾ ಬಾಯ್ಲ್ಡ್ ರೈಸು ಸಿಗುತ್ತೆ. ನಾವು ಪರ್ಸ್ನಲಿ ಬಾಯ್ಲ್ಡ್ ರೈಸ್ ಇಷ್ಟಪಡ್ತೀವಿ ಮಂಗಳೂರಿಗೆ ಹೋದ್ರೆಲ್ಲ, ಸೊ ಅದಕ್ಕೋಸ್ಕರ ಅದನ್ನೇ ತೊಗೊಂಡಿದ್ದೀನಿ. ಈ ಟೈಮೇ ಫೋನ್ ಮಾಡ್ತಾರೆ ಯಾರಾದರೂ. ಅಯ್ಯೋ, ಸ್ಲೋನೇ ಆಗಿಲ್ಲ. ಎಸ್, ಬಾಯ್ಲ್ಡ್ ರೈಸು ಫಿಶ್ ಸಾರು. ಇಲ್ಲಿರೋರೇ ಸಜೆಸ್ಟ್ ಮಾಡಿದ್ರು ಫಿಶ್ ಸಾರು ತಗೊಳ್ಳಿ ಸಖತ್ತಾಗಿರುತ್ತೆ ಅಂತ. ಜೊತೆಗೆ ಬಾಂಗ್ಡಾ ಗೈಸ್, ಬಾಂಗ್ಡಾ ಅಂತೂ ಫ್ರೈ ಮಾಡಿದ್ರು ಚೆನ್ನಾಗಿರುತ್ತೆ, ಸಾಂಬಾರಲ್ಲಿ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಅಂತಲೇ ಹೇಳ್ತೀನಿ. ಟೇಸ್ಟ್ ಮಾಡೋಣ. ಆಹಾ, ಹುಳಿ ಗೈಸ್, ಲಿಟ್ರಲಿ ಒಂದು ಕರಾವಳಿ ಶೈಲಿಯ ಸಾರು ಅಂತಲೇ ಹೇಳ್ಬೋದು. ಆ ಹುಳಿ ಫೀಲ್ ಮಾಡ್ತೀರಾ, ಸ್ಟ್ರಾಂಗ್ ಫ್ಲೇವರು ಮೀನ್ದಂತೂ. ಪ್ರತಿ ಸಲ ಹೇಳ್ಬಿಟ್ಟಿದ್ದೀನಿ ಬಾಂಗ್ಡಾ ಯಾಕೆ ಇಷ್ಟ ಅಂತ. ಫ್ರೆಶ್ ಮಾಂಸ ಅಷ್ಟಿರುತ್ತೆ, ತಿನ್ಬೇಕಾದ್ರೆ ಒಂಥರ ಖುಷಿ ಇರುತ್ತೆ ಅಂತಲೇ ಹೇಳ್ತೀನಿ. ಬಟ್ ಲೈಟಾಗಿ ಮುಳ್ಳು ಭಯ ಆಗೋಗುತ್ತೆ. ಬೆಸ್ಟ್ ಸ್ಪಾಟ್ ಗೈಸ್ ಮೀನು ಸಾರಿಗೆ ಮುದ್ದೆ, ಸಾಂಬಾರು, ಸೊ ಬಾಯ್ಲ್ಡ್ ರೈಸು ಅಥವಾ ವೈಟ್ ರೈಸು ಯಾವ್ದು ಬೇಕೋ ನೀವು ತೊಗೊಂಡು ಟ್ರೈ ಮಾಡ್ಬೋದು. ಚಪಾತಿ ಕೂಡ ಸಿಗುತ್ತೆ. ಬಟ್ ಒಂದು ಒಳ್ಳೆ ಬೆಸ್ಟು ಮೀನು ಸಾರು ಅಂತ ಹೇಳ್ತೀನಿ. ಬಾಯ್ಲ್ಡ್ ರೈಸ್ ಸೆಟ್ ಆಗಲ್ಲ ಅಂದರೆ ಟ್ರೈ ಮಾಡೋಕೆ ಹೋಗ್ಬೇಡಿ, ನಾರ್ಮಲ್ ವೈಟ್ ರೈಸ್ ಇಸ್ಕೊಂಡು ಟ್ರೈ ಮಾಡಿ, because ಸಾರು ಅಷ್ಟೇ ಚೆನ್ನಾಗಿದೆ. ಬಾಯ್ಲ್ಡ್ ರೈಸ್ ಇಸ್ಕೊಂಡು ಸೆಟ್ ಆಗಿಲ್ಲ ಅಂದರೆ ಸಾಂಬಾರು ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀರಾ ಒಬ್ಬೊಬ್ಬರು. ವೈಟ್ ರೈಸ್ ಇಸ್ಕೊಳ್ಳಿ, ಸಾಂಬಾರು ಹಾಕ್ಸ್ಕೊಳ್ಳಿ, ಬೆಸ್ಟ್ ಆಗಿರುತ್ತೆ ಕಾಂಬಿನೇಷನ್ ಅಂತೂ. ತೆಳುವಿದೆ, ಆ ಹುಳಿ ಸ್ಟ್ರಾಂಗ್ ಫ್ಲೇವರ್ ಅಂತೂ ಸಿಕ್ಕಾಪಟ್ಟಿದೆ ಅಂತ ಹೇಳ್ತೀನಿ. ಒಂದು ಬೆಸ್ಟ್ ಫಿಶ್ ಸಾರು, ಶೋ ಸ್ಟಾಪರ್ ನೀರು ದೋಸೆ, ಚಿಕನ್ನು ಮತ್ತು ಬಾಂಗ್ಡಾ ತವಾ ಫ್ರೈ. ನೆಕ್ಸ್ಟ್ ರೈಸ್ ಇಸ್ಕೊಳ್ಳಿ, ಒಂದು ಬೆಸ್ಟ್ ಎಂಡಿಂಗ್ ಆಗಿರುತ್ತೆ ಅಂತ ಹೇಳ್ತೀನಿ ಗೈಸ್. ಪ್ರೈಸ್ ವೈಸ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ಔಟ್ ಮಾಡಿ. Address S B M circle, Peenya, Varun Maruti Motors direct ಆಪೋಸಿಟಲ್ಲೇ ಇದೆ ಗೈಸ್. ಒಂದು best spot, twenty eight twenty eight ಇಯರ್ಸಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಫ್ಯಾಮಿಲಿ ಬಿಸ್ನೆಸ್ ಆಗಿ ಅಥೆಂಟಿಕ್ ಮಂಗಳೂರು ಉಡುಪಿ ಶೈಲಿಯ ಊಟ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾಡಿದರೆ ಹೇಗಿದೆ ಅಂತ ಹೇಳಿ, ಟೇಸ್ಟ್ ಮಾಡಿಲ್ಲ ಅಂದರೆ ಬನ್ನಿ ಟೇಸ್ಟ್ ಮಾಡಿ, ಗ್ಯಾರಂಟಿ ಎಂಜಾಯ್ ಮಾಡ್ತೀರಾ. ಮಿಸ್ ಮಾಡದೆ ಅವರ ನೀರು ದೋಸೆ ಟ್ರೈ ಮಾಡಿ ಅಂತ ಹೇಳ್ತಾ, ಇವ್ರು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿ. ಗೈಸ್ ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು.